ನಿನ್ನ ಕುದುರೆ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ಹೊಂಟಿದೇನೆ ಬರಜಾರಿ ಹುಡುಗ ಹೊಂಟಿದೇನೆ ಬರಜಾರಿ ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ಹೊಂಟಿದೀನಿ ಬರಜಾರೆ ಹುಡುಗ, ಹೊಂಟಿದೀನಿ ಬರಜಾರೆ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ಹೊಂಟಿದೇನೆ ಬರಜಾರಿ ಹುಡುಗ ಹೊಂಟಿದೇನೆ ಬರಜಾರಿ ಜರ ಜಗ್ಗಿ ಹಿಡಿಯಲಿಲ್ಲ ಕುದುರೆ, ಜರ ಜಗ್ಗಿ ಹಿಡಿಯಲಿಲ್ಲ ಕುದುರೆ.
ಟೈಮ್ ಗೊತ್ತಿಲ್ಲದೆ ಬಿಟ್ಟಿ ಸವಾರಿ, ಮಧ್ಯರಾತ್ರಿಗಾಗಿದೆ ಸ್ವಾರಿ. ಕೆಟ್ಟ ಗಿಡಗಟ್ಟಿ ಕಾಂತರ ದಾರಿ, ಕೆಟ್ಟ ಗಿಡಗಟ್ಟಿ ಕಾಂತರ ದಾರಿ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ಹೊಂಟಿದೇನೆ ಬರಜಾರಿ ಹುಡುಗ ಹೊಂಟಿದೇನೆ ಬರಜಾರಿ ಜರ ಜಗ್ಗಿ ಹಿಡಿಯಲಿಲ್ಲ ಕುದುರೆ, ಜರ ಜಗ್ಗಿ ಹಿಡಿಯಲಿಲ್ಲ ಕುದುರೆ.
ಟೈಮ್ ಗೊತ್ತಿಲ್ಲದೆ ಬಿಟ್ಟಿ ಸವಾರಿ, ಮಧ್ಯರಾತ್ರಿಗಾಗಿದೆ ಸ್ವಾರಿ. ಕೆಟ್ಟ ಗಿಡಗಟ್ಟಿ ಕಾಂತರ ದಾರಿ, ಕೆಟ್ಟ ಗಿಡಗಟ್ಟಿ ಕಾಂತರ ದಾರಿ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ,
ರಾಜ
ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ತಮ್ಮ ಹೊಂಟಿದನೆ ಬರಜಾರಿ, ಹುಡುಗ ಹೊಂಟಿದನೆ ಬರಜಾರಿ, ತಾರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ, ತಾರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ.
ಹಳಹಾರಿ ನೀರಿನ
ನೀರಿನ ಊಟ ಬಾರೆ,
ರೋಡ ಬೆಟ್ಟ ಇಳದಿದೆ.
ಸಿದ ಕಾಲದಾರೆ,
ಗುಡ್ಡ ಗವರ
ಮಂಜಾನ ಸೇರಿ, ಗುಡ್ಡ ಗವರ ಮಂಜಾನ ಸೇರಿ, ಜರ ಜಗ್ಗಿ ಹಿಡಿಯುವ ನಿನ್ನ ಕುದುರೆ, ಜರ ಜಗ್ಗಿ ಹಿಡಿಯುವ ನಿನ್ನ ಕುದುರೆ.
ಗುಡ್ಡ ರಾಜ
ತಮ್ಮ ಹೊಂಟಿದನೆ ಬರಜಾರಿ, ಹುಡುಗ ಹೊಂಟಿದನೆ ಬರಜಾರಿ, ಜರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ, ಜರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ.
ಹುಡುಗ ಹುಡುಗಗ ಹುಚ್ಚ ನಾಯಿ
ನಾಯಿ ಕಡಿತೋ,
ಹುಡುಗ
ಹುಡುಗಗ ಹುಚ್ಚ ನಾಯಿ ಕಡಿತೋ,
ಅವ ನಟಕದ ಮಂದಿ
ಹುಚ್ಚ ಹಿಡಿತೋ,
ನಟಕದ ಮಂದಿ
ಹುಚ್ಚ ಹಿಡಿತೋ.
ತಮ್ಮ ಹೊಂಟದನೆ ಬರಜಾರೆ, ಹುಡುಗ ಹೊಂಟದನೆ ಬರಜಾರೆ, ಜರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ, ಜರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ.
ಲಗ ಮಾರುವಾಯ್ತು ಒಟ್ಟು ಮಿತಿ ಮೀರಿ. ಕಾಯನ ಬಾಳೋಯ್ತು ಕೈಲ
ಹಾರೆ
ಬಾಯಾಗ
ಬಿದ್ದು ಕಾಲ ಜಾರೆ, ಹಾ ಬಾಯ ಬಿದ್ದು ಕಾಲ ಜಾರೆ, ಜಗ್ಗಿ ಹಿಡಿಯುವ ನಿನ್ನ ಕುದುರೆ, ಜಗ್ಗಿ ಹಿಡಿಯುವ ನಿನ್ನ ಕುದುರೆ.
ತಮ್ಮ ಹೊಂಟದನೆ ಬರಜಾರೆ, ಹುಡುಗ ಹೊಂಟದನೆ ಬರಜಾರೆ, ಜರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ, ಜರ ಜಗ್ಗೆ ಹಿಡಿಯೋ ನಿನ್ನ ಕುದುರೆ.
ಮೊನ್ನೆ ಮಕ್ಕಳದು ಯಾರು
ಹೋಯ್ತು ಮಾರೆ,
ಸತ್ಯ ಸುದ್ರ ನೋಡ್ಯಾರ
ನಿನ್ನ ದಾರಿ,
ಬಾಯಾಗ
ಬಿದ್ದು ಕಾಲ ಜಾರೆ, ಬಿದ್ದ ಕಾಲ ಜಾರೆ, ಜಗ್ಗಿ ಹಿಡಿಯೋ ನಿನ್ನ ಕುದುರೆ, ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ತಮ್ಮ ಹೊಂಟದಲೆ ಬರದಾರೆ ಹುಡುಗ ಹೊಂಟದಲೆ ಬರದಾರೆ, ಜರ ಜಗೆ ಹಿಡಿಯೋ ನಿನ್ನ ಕೊಲರೆ, ಜರ ಜಗೆ ಹಿಡಿಯೋ ನಿನ್ನ ಕೊಲರೆ.
ಬಿದ್ದು ಅಡ್ಡಾಡಿ ಹರ್ಕೊಂಡು
ಸಾರೆ
ನೋಡಿ ದೂರ ಹೋಗ್ಯಾನ.
ಸಾರೆ.
ಸನ್ಯಾಕ ಬಂದದ
ಯಮನ ಸ್ವಾರಿ, ಸನ್ಯಾಕ ಬಂದದ ಯಮನ ಸ್ವಾರಿ,
ಜರ ಜಗಿ
ಹಿಡಿಯೋ ನಿನ್ನ ಕುದುರೆ,
ಜರ ಜಗಿ
ಹಿಡಿಯೋ ನಿನ್ನ ಕುದುರೆ.
ಅಮ್ಮ ಹೊಂಟದಲೆ ಬರದಾರೆ ಹುಡುಗ ಹೊಂಟದಲೆ ಬರದಾರೆ, ಜರ ಜಗೆ ಹಿಡಿಯೋ ನಿನ್ನ ಕೊಲರೆ, ಜರ ಜಗೆ ಹಿಡಿಯೋ ನಿನ್ನ ಕೊಲರೆ.
ತಮ್ಮ ಹೊಂಟಿದಿನಿ
ಭರಜಾರಿ, ಹೊಂಟಿದು ನೀ ಭರಜಾರೆ,
ಹುಡುಗ ಜಗಿ
ಹಿಡಿಯೋ ನಿನ್ನ ಕುದುರೆ,
ಜರ ಜಗಿ
ಹಿಡಿಯೋ ನಿನ್ನ ಕುದುರೆ.
ಅಮ್ಮ ಹೊಂಟದಲೆ ಬರಜಾರೆ ಹುಡುಗ ಹೊಂಟದಲೆ ಬರಜಾರೆ, ಜರ ಜಗೆ ಹಿಡಿಯೋ ನಿನ್ನ ಕೊಲರೆ, ಜರ ಜಗೆ ಹಿಡಿಯೋ ನಿನ್ನ ಕೊಲರೆ.
ನಿನ್ನ ಕೊರಳಿಗೆ ಬಿದ್ದದ
ಹಗ್ಗ ಹೂರಿ
ಕಣ್ಣಾಗ ನೀರು ಹಾರ್ಯಾವ
ಕೇರಿ,
ಪ್ರಾಣ ಪಕ್ಷಿ ಹೊಂಟದ ಗಗನ ಪ್ರಾಣ
ಖಾರಿ, ಪಕ್ಷಿ ಹೊಂಟದ ಗಗನ ಖಾರಿ, ಜರ ಜಗ್ಗಿ ಹಿಡಿಯೋ ನಿನ್ನ ಕುದುರೆ,
ಜರ ಜಗಿ
ಹಿಡಿಯೋ ನಿನ್ನ ಕುದುರೆ.
ನಮ್ಮ ಹೊಂಟದಲೆ ಬರಜಾರೆ ಹುಡುಗ ಹೊಂಟದಲೆ ಬರಜಾರೆ, ಜರ ಜಗೆ ಹಿಡಿಯೋ ನಿನ್ನ ಕುದುರೆ, ಜಗ್ಗಿ ಹಿಡಿಯೋ ನಿನ್ನ ಕುದುರೆ.
ಸಿದ್ಧ ತೋರ್ಯಾನ ನಿಜ
ದಾರೆ.
ಸಣ್ಣ ಹನುಮಂತ
ಹೇಳನು ಸಾರೆ.
ಅದಕ್ಕ ಮಾರಾಯವನ ಮಾತಂದ.
ಹಾ ಹಾ ಏನೆಂದರೆ
ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ.
ಫಾದರ ಆ ಚಾಲಿನೊಳಗ
ಚಾಲಿನೊಳಗೆ ಹಾಡ್ದ ಸತ್ತವನೇ ಮೂರು ವರ್ಷ ಆಗ್ಯದ ಪದ ಬರೆದವ ಪಂಡಿತ.
ಪಂಡಿತ
ನೀ ಯಾವಾಗ ಅವನ ಬಳಿ ಹೋಗಿ ಬಂದಿ,
ನೋಡ್ರಿ,
ಬುಡಕ ಯಾವಾಗ ಹೋಗಿ ಬಂದಿ ಅಂತ ಕೇಳಿದ್ರ ಅವ್ರು.
ಮತ್ತೆ ಯಾವಾಗ ಇದನ್ನು ಬರೆದು ಕೊಟ್ಟಾನು ಸಂಶಯ ಅವರಿಗೆ.
ಖರೆ ಹೊಟ್ಟೆ ಬೆಳೆದದ, ಬುದ್ಧಿ ಬೆಳೆದಿಲ್ಲ.
ಹೊಟ್ಟಿ ಬೆಳೆದದ, ಬುದ್ಧಿಲ್ಲ.
ಹೆಂಗಾಗ್ಯದಪ್ಪ ಅಂದ್ರ
ಹೆಂಗಾಗೈತ್ರಿಪ್ಪ
ದೊಡ್ಡ ಶಾಣ್ಯ ಅನಸ್ಕೋಬೇಕಂತ ಹೇಳಿ ಏನಕ್ಕೇನರೇ ಮಾತಾಡೋದಲ್ಲ.
ಹೇಳಿ? ಅಲ್ಲ
ಏನಾದ ಹಿರಿಯರು ಹೇಳಿದ್ದು,
ಏನದ್ರಿಪ್ಪ?
ರವಿ ಕಾಣದನ್ನ, ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳ್ಯಾರ ಅವ್ರು.
ಹಾ ಹಾ ಹೌದು ಹೌದು
ರವಿನೇ ಕಾಣದಲ್ಲಂದೊಂದು ಕವಿ ಕಂಡ ಬರದಾನ.
ಹೌದು ಬರದಾನ.
ಅದಕ್ಕ ಈ ಸೂರ್ಯನಕ್ಕಿಂತ ಕವಿ ದೊಡ್ಡವದಾನ.
ಹೌದು ಹೌದು
ಬರದ ಇಟ್ಟ ಲೇಖ ಸೋನಿಯಾಳ ಪಂಡಿತ, ಅದನ್ನ ಚಾಲ ಹಾಕಿ ನಾವು ಹಾಡಲಾಕತ್ತೇವಿ.
ಲೇಖ ಹಾ ಹಾ
ಬರದನ್ ಯಾವಾಗ, ಆ ದಾಟಿ ಹಾಕಿದ್ ಯಾವಾಗ ಅಂದ ಅಲ್ಲದು.
ಹಾ ಹಾ ದಾಟಿ ಬಂದು ಮೂರು ತಿಂಗಳಾಯ್ತು, ಅವ ಹೋಗಿ ಮೂರು ವರ್ಷ ಆಯ್ತು ಅಂದ್ರ ಅವ ಆತನ ಮೂಗು ಮಾಡ್ದವನು ಬಿಟ್ಟು ಮೂಗು ಚುಚ್ಚದವನ್ ನೆನಸತನವ.
ತಿಳು ಮೂರು ವರ್ಷ ಆಯ್ತು. ಯಾಕಂದ್ರ ಮೋಗ ಯಾರು?
ಯಾರು?
ಸೋನ್ಯಾಳ ಹನುಮಂತ ಗೌಡಂದು
ಮ್ಯಾಲಿನೊಳಗಿದ್ದವ ಪಂಡಿತ ಮಾಸ್ತರಂದು, ಪದ ಬರೆದವ ಪಂಡಿತ ಮಾಸ್ತರ.
ಪಂಡಿತ ಮಾಸ್ತರಂದು. ಪಂಡಿತ ಮಾಸ್ತರ ಈ ಚಾಲ ಬಂದಿದ್ದು ನಡಬಾರಕ ನಾವು ಹಾಕೊಂಡಿದ್ದಿದ್ದು.
ಅವು ಅದಕ್ಕೆ ಹನ್ನೆರಡು ಚಾಲ ಹಾಕ್ಯಾಡೇವು ಅದೇ ಕ್ಯಾಲಿಗೆ.
ಅದೇ ಕ್ಯಾಲಿಗೆ ಹನ್ನೆರಡು ಚಾಲ್ ಹಾಕಿ ಹಾಡೇವಿ ಮಾರಾಯರ.
ಬರದ ಪಂಡಿತನೇ.
ಬರದವ ಪಂಡಿತ ಮಾಸ್ತರ
ಮತ್ತ ಮಳ್ಳು ಹುಡುಗರಿಗೆ ಮ್ಯಾಳಿಗೆ ಇದನ್ನ ಹೇಳ್ಕೊತ ಹೋರಿ ಮಾರಾಯರೇ.
ಇರ್ಲಿ.
ಮತ್ತ ಆ ಹಾಡಿನಲ್ರಿ ನಾ ಈಗ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ ಅಲ್ರಿ.
ಹಾ, ಶೋಭಾನ್ ಹಾಡ್ದಂಗ ಮಾಡ್ದ.
ಇದು ಏನ ಗುರುಗಳೇನು ಅವರು ನಿಮ್ಗ ದಾಟಿ ಯಾರ್ದದು?
ಯಾರ್ದದು? ಎಲ್ಲಿ ತೆಗೆದಿರಿ?
ಆ ಎಲ್ಲಿ ಕಟ್ಟಿರಿ ಎಲ್ಲಿ ಬಡದ್ರು, ದಾಟಿಯಾರು ಯಾರು ಕೊಟ್ರು, ಗುರುಗಳು ಆಗ್ಯಾರು.
ಏಯ್ ಚಕ್ಕೆರೆ ಯಾರು ಬಡದ್ರು?
ಹಾ, ಅದು ಬೇಕಲ್ರಿ.
ಹೌದು ಹೌದು
ಸ್ವಂತ ನಿಂದ ಹಾಡಿದ್ದಪ್ಪ ಅಂದ್ರ ಅದಕ್ಕೂ ಒಂದು ಬೆಲೆ ಅದ.
ಹಾ, ಕವಿ ಮಾಡಿ ಹಾಡಿದ್ರು.
ಹಾ, ಬಾಳು ಬೆಳಗಿಂದಿ ಚಾಲ ಹಾಡಿ ಮತ್ತೆ ನಿಂದೆ ಹಾಡ್ಕೋಬೇಕಾಗಿತ್ತು.
ಹಾಡಿ
ರೇವಣ ಸಿದ್ಧ ತೋರ್ಯಾನ ನಿಜ
ನಿಜ ಧಾರೆ
ಸಣ್ಣ ಹನುಮಂತ ಹೇಳನ
ಸಾರೆ
ಸೂರ ಕೊಡ್ತಾನಿಂಗನ ಮೆಟ್ಟಲೇರಿ, ಸೂರ ಕೊಡ್ತಾನಿಂಗನ ಮೆಟ್ಟಲೇರಿ, ಜರ ಜಗಿ ಹಿಡಿಯುವ ನಿನ್ನ ಕುದುರೆ, ಜರ ಜಗಿ ಹಿಡಿಯುವ ನಿನ್ನ ಕುದುರೆ.
ತಮ್ಮ ಹೊಂಟೇನೆ ಬರಜಾರೆ ಹುಡುಗ ಹೊಂಟೇನೆ ಬರಜಾರೆ, ಜರ ಜಗೆ ಹಿಡಿಯೋ ನಿನ್ನ ಕೊದರೆ, ಜರ ಜಗೆ ಹಿಡಿಯೋ ನಿನ್ನ ಕೊದರೆ.
ಹುಡುಗ ಹುಡುಗಗ ಹುಚ್ಚು ನಾಯಿ ಕಡಿತೋ, ಹುಡುಗ ಹುಡುಗಗ ಹುಚ್ಚು ನಾಯಿ ಕಡಿತೋ, ನಟಗಾದ ಮಂದಿ ಹುಚ್ಚು ಹಿಡಿತೋ, ನಟಗಾದ ಮಂದಿ ಹುಚ್ಚ ಹಿಡಿತೋ.
ತಮ್ಮ ಹೊಂಟೇನೆ ಬರಜಾರೆ ಹುಡುಗ ಹೊಂಟೇನೆ ಬರಜಾರೆ, ಜರ ಜಗೆ ಹಿಡಿಯೋ ನಿನ್ನ ಕೊದರೆ, ಜರ ಜಗೆ ಹಿಡಿಯೋ ನಿನ್ನ ಕೊದರೆ.